Good morning friends. Friends, ಇವತ್ತು ನಾನು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ಯಾಕೆಂದರೆ ಮಧ್ಯಾಹ್ನಕ್ಕೂ ಸೇರಿಸ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕೆಂದರೆ ಪಲ್ಯ ಬೆಳಗ್ಗೆನೆ ಮಾಡ್ಕೊಂಡ್ಬಿಟ್ರೆ ಸುಲಭ ಆಗುತ್ತೆ, ಮಧ್ಯಾಹ್ನಕ್ಕೂ ಊಟ ಮಾಡ್ಬೋದು ಅಂತ ಅಂದ್ಬಿಟ್ಟು. ಚೆನ್ನಾಗಿ ನೋಡಿ ಎಷ್ಟು ಸಾಫ್ಟಾಗಿ ಉಬ್ಕೊಂಡು ಬರುವಂಥ ಚಪಾತಿ ಈಗ ರೆಡಿ ಆಗ್ತಾ ಇದೆ. ಈಗಾಗಲೇ ನಾನು ಚಪಾತಿ ಕೂಡ ಸಾಫ್ಟ್ ಆಗಿರುವಂಥ ಚಪಾತಿ ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಫಸ್ಟ್ ನೋಡಿ, ನಾನು ಸುಜಯ್ ಈಗ ಕೀಬೋರ್ಡಲ್ಲಿ ಮೇರೆ ಡೋಲನ ಹಾಡನ್ನು ಪ್ಲೇ ಮಾಡ್ತಾ ಇದ್ದಾನೆ. ಜಸ್ಟ್ ಒಂದ್ಸರಿ ನೋಡ್ಕೊಂಡು ಬರೋಣ. ಹಾಗೆ ಸೃಜನ್ ಅಂತೂ ಗೊತ್ತೇ ಇದೆ ನಿಮಗೆ, ಅವನು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಡ್ರಾಯಿಂಗ್ ಮಾಡಿಬಿಟ್ಟು ಅದಕ್ಕೆ ಒಂದು ಪೇಂಟಿಂಗ್ ಮಾಡ್ತಾ ಇದ್ದಾನೆ. ಅವನು ಯೂಸ್ವಲ್ ಆಗಿ ಯಾವಾಗಲೂ ಎನಿಮೆ ಡ್ರಾಯಿಂಗನ್ನು ಮಾಡ್ತಾನೆ. ಸೊ ಎಲ್ಲ ಕ್ಯಾರೆಕ್ಟರ್ನು ಸುಮಾರು ಅವನು ಬಿಡಿಸಿ ಈ ರೀತಿ ಪೇಂಟಿಂಗ್ ಎಲ್ಲ ಮಾಡಿದ್ದಾನೆ. ಮತ್ತು ಮಕ್ಕಳಿಗೆ ಈಗ ಒಂದು ಎರಡು ಮೂರು ದಿನ ಸ್ಕೂಲ್ ರಜಾ ಇತ್ತು. ಸೊ ಅದಕ್ಕೋಸ್ಕರ ಅವರು ಎಲ್ಲ ಅವ್ರವ್ರ ಹಾಬಿಯಲ್ಲಿ ಅವರು ಮುಳ್ಕೊಂಡಿದ್ದಾರೆ. ಈ ರೀತಿ ನೋಡಿ ಸೃಜನ್ ಪೇಂಟಿಂಗ್ ಮಾಡಿದ್ದಾನೆ. ಆ್ಯಕ್ಚುಲಿ ನನಗೆ ಇದ್ರ ಹೆಸರು ಗೊತ್ತಿಲ್ಲ, ಕೇಳ್ಕೊಳ್ಳೋಣ ಅಂದರೆ ಅವನೀಗ ಮನೇಲಿರಲಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ಸೊ ಟೋಟಲಿ ಎನಿಮೆ ಕ್ಯಾರೆಕ್ಟರ್ ಅಂತ ಅಷ್ಟೇ ಗೊತ್ತು ನನಗೆ. ಸೊ ಈ ರೀತಿ ಅವನು ಪೇಂಟಿಂಗಲ್ಲಿ, ಆಕ್ರಿಲಿಕ್ ಪೇಂಟಿಂಗಲ್ಲಿ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಅವನು ಸ್ವಪ್ನಕ್ಕೆ ಹೋದಾಗ ನಾನು ತೋರಿಸಿದ್ದೆ ಅಲ್ವಾ, ಒಂದಷ್ಟು ಡ್ರಾಯಿಂಗ್ ಮಟೀರಿಯಲ್ಸು ಇದೆಲ್ಲ ತೊಗೊಂಡ ಹೇಳ್ಕೊಂಡು ಅದರಲ್ಲೇ ಮಾಡ್ತಾ ಇದ್ದಾನೆ.
ಫ್ರೆಂಡ್ಸ್, ಮತ್ತೇನಂದ್ರೆ
ನನ್ನ ಅಮ್ಮನ ಮನೆ ಕಡೆ ಎಲ್ಲ ಮದುವೆ ಎಲ್ಲ ಬಂತು. ಚಿಕ್ಕಪ್ಪನ ಮಗಳಿನ ಮದುವೆ ಇದೆ, ಮತ್ತು ಚಿಕ್ಕಪ್ಪನ ಮಗನ ಮದುವೆ ಇದೆ. ಸೊ ಎರಡೆರಡು ಮದುವೆ ಎಲ್ಲ ಬಂತು. ಅದಕ್ಕೋಸ್ಕರ ಈಗ ಒಂದು ಸಾರಿನ ತೊಗೊಂಡು ಅದಕ್ಕೆ ಬ್ಲೌಸ್ ಎಲ್ಲ ವರ್ಕ್ ಎಲ್ಲ ಮಾಡಿಸ್ಕೊಂಡೆ. ಸೊ ಈ ರೀತಿ ಸಾರಿನ ತೊಗೊಂಡೆ. ಗೋಲ್ಡ್ ಮತ್ತು ಬ್ಲೂ ಕಾಂಬಿನೇಷನ್ನಲ್ಲಿ ಈ ಸಾರಿ ಇದೆ. ಸ್ವಲ್ಪ ಡಿಫರೆಂಟಾಗಿ ಅನ್ನಿಸ್ತಲ್ವಾ ನಿಮ್ಗೆ? ಹೇಗೆ ಅನ್ನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ. ಮತ್ತು ನೋಡಿ, ಇದಕ್ಕೆ ಬ್ಲೌಸ್ ಬಂದುಬಿಟ್ಟು ನಾನು ಈ ರೀತಿ ಮಾಡಿಸ್ಕೊಂಡಿದ್ದೀನಿ ನೋಡಿ. ಸ್ಲೀವ್ಸ್ಗೆಲ್ಲ ಹೀಗೆ ಚಿಕ್ಕದಾಗಿರುವಂಥ ವರ್ಕ್ ಬಂದಿದೆ. ಥ್ರೆ ಥ್ರೆಡ್ ವರ್ಕು, ಗೋಲ್ಡ್ ಕಲರಲ್ಲಿ ಥ್ರೆಡ್ ವರ್ಕನ್ನು ಮಾಡಿಸ್ಕೊಂಡಿದ್ದೀನಿ. ಮತ್ತು ಈ ರೀತಿ ಸ್ಲೀವ್ಸು, ಮತ್ತು ಬ್ಯಾಕಲ್ಲಿ ರೌಂಡ್ ನೆಕ್ಗೆ ಈ ರೀತಿ ಮಾಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿದೆಯಾ? ಸೊ ಈ ಸಾರಿಗೆ ಇದೊಂದು ಬ್ಲೌಸ್ ಆಯಿತು. ಮತ್ತು ಇನ್ನೊಂದು ಬ್ಲೌಸ್ಗೆ ಕೂಡ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಸೊ ಸ್ಲೀವ್ಸ್ಗೆಲ್ಲ ನೋಡಿ ಈ ರೀತಿ ಪುಟ್ ಪುಟ್ಟದಾಗಿರುವಂಥ ಬುಟ್ಟ ಮಾಡಿಸ್ಕೊಂಡಿದ್ದೀನಿ, ಮತ್ತು ಗೋಲ್ಡ್ ಪೈಪಿಂಗು. ಮತ್ತು ಇದಕ್ಕೂ ಅಷ್ಟೇ ನೋಡಿ ಫ್ರೆಂಡ್ಸ್, ಬ್ಯಾಕಲ್ಲಿ ಅಂದರೆ ತುಂಬ ಗ್ರ್ಯಾಂಡಾಗಿ ನಾನು ಮಾಡಿಸ್ಕೊಂಡಿಲ್ಲ. ಯಾಕಂದರೆ ನಾವು ಕೆಲವೊಂದು ಸರಿ ಬೇರೆ ಬೇರೆ ರೇಷ್ಮೆ ಸೀರೆಗಳಿಗೆಲ್ಲ ಉಟ್ಕೋತೀವಿ ಅಲ್ವಾ, ಆವಾಗ ಏನಾಗುತ್ತೆ, ನಾವು ಮದುವೆ ಟೈಮ್ಗೆ ಗ್ರ್ಯಾಂಡಾಗಿ ಹೊಲಿಸ್ಕೊಂಡಿರೋದು. ಸೊ ನಾರ್ಮಲಾಗಿ ಕೆಲವೊಂದಷ್ಟು ಫಂಕ್ಷನ್ಗಳಿಗೆ ನಮಗೆ ಅದು ವೇರ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಈ ರೀತಿ ಸಿಂಪಲ್ಲಾಗೆ ಮಾಡಿಸ್ಕೊಂಡಿದ್ದೀನಿ ಪಿಂಕ್ ಬ್ಲೌಸು. ಮತ್ತು ಗ್ರೀನು ಅಷ್ಟೇ ಫ್ರೆಂಡ್ಸ್, ಗ್ರೀನಲ್ಲೂ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸ್ಕೊಂಡಿದ್ದೀನಿ. ಅಂದರೆ ಇದೇ ಥರ ವರ್ಕೇನೆ, ಬಟ್ ನೋಡಿ ಎಂಡಲ್ಲಿ ಈ ರೀತಿ ಬಂದಿದೆ. ಇದು ಸ್ವಲ್ಪ ಈ ರೀತಿ ಅಂಬ್ರೆಲಾ ಶೇಪಲ್ಲಿ ಈ ರೀತಿ ಕೊಡಿಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತು, ಚೆನ್ನಾಗಿ ಕಾಣುತ್ತೆ ಅಂತ ನನಗನ್ನಿಸ್ತು. ಸೊ ಅದಕ್ಕೋಸ್ಕರ ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಬ್ಯಾಕಲ್ಲಿ ಈ ರೀತಿ ಬಂದಿದೆ. ಸೊ ಈ ರೀತಿ ಮತ್ತು ಇದ್ರ ಬಂಚ್ ನನಗೆ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ ಈ ರೀತಿ ಬಂದಿದೆ, ಚೆನ್ನಾಗಿದೆಯಾ? ಸೊ ಇದೊಂದು ಬ್ಲೌಸನ್ನು ಹೊಲಿಸ್ಕೊಂಡೆ. ಆ್ಯಕ್ಚುಲಿ ಇದು ಏನಕ್ಕೆ ಹೊಲಿಸ್ಕೊಂಡೆ ಗ್ರೀನ್ ಗೊತ್ತಾ ಫ್ರೆಂಡ್ಸ್? ಇದು ನನ್ನ ಎಂಗೇಜ್ಮೆಂಟ್ ಸೀರೆ, ಗ್ರೀನ್ ಕಲರ್ದು. ಇದಕ್ಕೆ ನಾನು ಆವಾಗ ಬ್ಲೌಸ್ ಹೊಲ್ಕೊಂಡಿದ್ದೆ ಅಲ್ವಾ, ಎಂಗೇಜ್ಮೆಂಟ್ಗೆ ನಾನೇ ನನ್ನ ಬ್ಲೌಸನ್ನು ಹೊಲ್ಕೊಂಡಿದ್ದೆ. ಅದು ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಅಂದರೆ ಅವಾಗಿನ ಫ್ಯಾಷನ್ನಲ್ಲಿ ಇತ್ತಲ್ವ. ಸೊ ಅದಕ್ಕೋಸ್ಕರ ಆ ಫ್ಯಾಷನ್ ಬೇಡ ಅಂತ ಅಂದ್ಬಿಟ್ಟು ನಾನು ಈ ಗ್ರೀನ್ ಬ್ಲೌಸನ್ನು ಹೊಲಿಸ್ಕೊಂಡಿದ್ದೀನಿ. ಸೊ ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಲ್ವಾ. ನಾವು ಯಾವ ಸೀರೆಗಾದರೂ ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ಒಂದು ಬೆಸ್ಟ್ ಟಿಪ್ ಏನಂದರೆ, ಈ ರೀತಿ ಶೈನಿಂಗ್ ಪೀಸಲ್ಲಿ ನಾವು ಬೇರೆ ಬೇರೆ ಕಲರ್ಗಳನ್ನು ತೊಗೊಂಡು ಈ ರೀತಿ ವರ್ಕ್ ಮಾಡಿಸ್ಕೊಂಡ್ರೆ ಯಾವ ರೇಷ್ಮೆ ಸೀರೆಗಾದರೂ ನಾವು ಹೀಗೇನೆ ಹಾಕ್ಕೊಳ್ಬೋದು, ಚೆನ್ನಾಗಿ ಒಳ್ಳೆ ಮ್ಯಾಚಿಂಗ್ ಮಾಡಿ ಅಲ್ವಾ. ಮತ್ತು ನೋಡಿ ಇನ್ನೊಂದು ಬ್ಲೌಸು, ಇದು ಇವಾಗ ಮಾಡಿಸ್ಕೊಂಡಿದ್ದಲ್ಲ, ಬಟ್ ನಿಮಗೆ ವರ್ಕ್ ತೋರ್ಸೋಣ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿದು ಸುಜೈನ್ ಉಪನಯನ ಅಂದರೆ ಮುಂಜಿ ಟೈಮ್ನಲ್ಲಿ ಮಾಡಿಸ್ಕೊಂಡಿದ್ದಾಗಿತ್ತು. ಸೊ ಸ್ಲೀವ್ಸ್ಗೆಲ್ಲ ನೋಡಿ ಈ ರೀತಿ ಸ್ಟೋನ್ ಮತ್ತು ಥ್ರೆಡ್ಡಲ್ಲಿ ವರ್ಕ್ ಬಂದಿದೆ. ಮತ್ತು ಬ್ಯಾಕಲ್ಲೂ ಅಷ್ಟೇ ಫ್ರೆಂಡ್ಸ್, ಬ್ಯಾಕಲ್ಲಿ ಈ ರೀತಿ ಬಂದಿದೆ.
ಮತ್ತು ಸ್ಲೀವ್ಸ್ಗೆ ಹೀಗೆ. ಸೊ ಇದು ಈ ಸೀರೆದ ಕಾಂಬಿನೇಷನ್ ಆಗಿ ಆ್ಯಕ್ಚುಲಿ ಏನು ಗೊತ್ತಾ, ನಾನು ಎಲ್ಲ ಸಾರಿಗಳನ್ನೆಲ್ಲ ಈ ರೀತಿ ಅಂದರೆ ಪಲ್ಲು ಏನು ಬರುತ್ತೆ ಅಲ್ವಾ ಅದನ್ನು ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪಿನ್ ಮಾಡಿ. ಯಾಕೆಂದರೆ ಫಟಾಫಟ್ ಅಂತ ನಾವು ಮದುವೆನಲ್ಲಿ ಎಲ್ಲ ಉಟ್ಕೊಳ್ಳೋದಕ್ಕಾಗತ್ತೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಅಂತ ಅಂದ್ಬಿಟ್ಟು. ಸೊ ನಾನು ಹೀಗೆ ಪಲ್ಲು ಎಲ್ಲ ನೋಡಿ ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ನಾವು ಈ ರೀತಿ ಹಾಕ್ಕೊಂಡ್ಬಿಟ್ಟು ಪಿನ್ ಮಾಡಿದ್ರೆ ಆಯಿತು ನೋಡಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಫ್ಲೀಟ್ಸ್ ಎಲ್ಲ ಹೀಗೆ ಸರ್ಸ್ಕೊಂಡ್ರೆ ಆಯ್ತಲ್ವ. ತುಂಬ ಸುಲಭ ನಮ್ಗೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ. ಅದಕ್ಕೋಸ್ಕರ ಎಲ್ಲ ನೋಡಿ ಎಲ್ಲ ಸೀರೆ ಪಲ್ಲು ಎಲ್ಲ ನಾನು ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಸೀರೆದು. ಮತ್ತು ಈ ಸೀರೆ ಬಂದುಬಿಟ್ಟು ಅಂದರೆ ನಾನು ಜಸ್ಟ್ ಈಗ ಫೋಲ್ಡ್ ಮಾಡಿ ಇಟ್ಟೆ, ಐರನ್ ಎಲ್ಲ ಮಾಡಿ. ಸೊ ಈ ಸೀರೆ ಬ್ಲೌಸ್ ಅದು ನೀಟಾಗಿ ನಾನು ಇದನ್ನು ಬಾಕ್ಸ್ ಫೋಲ್ಡ್ ಅಂತ ಈಗ ಮಾಡಿ ರೆಡಿ ಮಾಡಿ ಇಟ್ಕೋತಾರೆ ಅಲ್ವಾ ಸಾರಿನ, ಅಷ್ಟೇನು ಪರ್ಫೆಕ್ಟಾಗಿ ಬರಲ್ಲ, ಬಟ್ ಅಂದ್ರೂ ಮಾಡ್ಕೋತೀನಿ. ಆ ರೀತಿ ಮಾಡಿ ನಾನು ಸೊ ಫುಲ್ ಎಲ್ಲ ಪಲ್ಲು ಎಲ್ಲ ರೆಡಿ ಮಾಡಿ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇದನ್ನು ನಾನು. ಮತ್ತು ಇದು ಅಷ್ಟೇ ಫ್ರೆಂಡ್ಸ್ ನೋಡಿ, ಹೀಗೆ ನಾನು ಫುಲ್ ರೆಡಿ ಮಾಡಿ ಇಟ್ಟಿದ್ದೀನಿ ಈ ಸೀರೆ ಕೂಡ ನೋಡಿ. ಎಲ್ಲ ಪಿನ್ ಮಾಡಿ ಇಟ್ಕೊಂಡ್ರೆ ಈ ರೀತಿ. ಆಮೇಲೆ ಈ ಪಿನ್ನನ್ನು ತೆಗೆದ್ಬಿಟ್ಟು ಮೇಲ್ಗಡೆ ಪಲ್ಲುಗೆ ಹಾಕಬಾರ್ದು. ಸೊ ಕೆಳಗಡೆ ಪಲ್ಲುದಿಂದ ಈಗ ಜಸ್ಟ್ ನಾನು ಹೀಗೆ ಹಾಕಿಟ್ಟಿದ್ದೀನಿ, ಕೆಳಗಡೆದಿಂದ ಹಿಂಗೆ ಹಾಕಿಟ್ಕೊಂಡ್ರೆ ನಾವು ಪಿನ್ ಮಾಡಿರೋದು ಕೂಡ ಕಾಣಿಸಲ್ಲ ಪಲ್ಲುಗೆ. ನೋಡಿ ಇದನ್ನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಕೆಲವಷ್ಟು ಸೀರೆಗೆಲ್ಲ ನಾನಿವತ್ತು ಐರನ್ ಮಾಡಿಕೊಂಡೆ, ಮತ್ತು ಇನ್ನೂ ಇನ್ನು ಕೆಲವಷ್ಟು ಸೀರೆನ ಡ್ರೈ ಕ್ಲೀನಿಗೆ ಕೊಟ್ಟು ಐರನ್ಗೆ ಅಂತ ಕೊಟ್ಟಿದ್ದೀನಿ. ಕೆಲವೊಂದನ್ನು ನಾವು ಮಾಡ್ಕೊಳ್ಬೋದು ಅಲ್ವಾ ಟೈಮ್ ಇದ್ದಾಗೆಲ್ಲ. ಸೊ ಆ ಥರ ನಾನೇ ಮಾಡುವಂಥ ಸೀರೆಗಳನ್ನೆಲ್ಲ ನಾನು ಈ ರೀತಿ ಐರನ್ ಮಾಡಿ ಎಲ್ಲ ರೆಡಿ ಮಾಡಿ ಬಾಕ್ಸ್ ಫೋಲ್ಡ್ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದಷ್ಟು ಬೆಂಗಳೂರಿಗೆ ಹೋಗಿರೋ ವ್ಲಾಗ್ ಅಂತೂ ನಿಮಗೆ ತೋರಿಸಿದ್ದೀನಿ ಅಲ್ವಾ, ಒಂದಷ್ಟು ಬ್ಯಾಂಗಲ್ಸು ಮತ್ತು ಡ್ರೆಸ್ಸು ಇದೆಲ್ಲ ಅಂತೂ ತಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ನೋಡಿ ಫ್ರೆಂಡ್ಸ್, ನಾವು ಅಂದರೆ ತಮ್ಮನ ಮದುವೆಗೋಸ್ಕರ ನಾನು ಮತ್ತು ನನ್ನ ಸಿಸ್ಟರ್ಸ್ ಎಲ್ಲ ಸೇರಿಕೊಂಡು ಡಾನ್ಸ್ ಕೂಡ ಮಾಡ್ತಾ ಇದ್ದೀವಿ. ಸೊ ಡಾನ್ಸ್ಗೆ ನಾವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಮತ್ತು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನು ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ಒಳ್ಳೊಳ್ಳೆ ರೆಸಿಪಿಗಳನ್ನು ಕೂಡ ನೀವು ನೋಡ್ಕೊಳ್ಬೋದು, ಜೊತೆಗೆ ಡಾನ್ಸ್ ನೋಡ್ಕೊಳ್ಬೋದು. ಮದುವೆ ವೀಡಿಯೋ ಕೂಡ ನಾನು ಪೋಸ್ಟ್ ಮಾಡ್ತೀನಿ. ಮತ್ತು ಮತ್ತು ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.